ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ dr purnima km. ನಮ್ಮ ಆಯುರ್ಶಾಲಾ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಬಾಯಿಯಲ್ಲಾಗುವ ಬದಲಾವಣೆಗಳನ್ನು ಗಮನಿಸಿ ನಮ್ಮ sugar level ಎಷ್ಟಿದೆ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋ ವಿಷಯದ ಬಗ್ಗೆ ಹಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ, diabetes ಶುರುವಾದಾಗ ಏನಾಗುತ್ತಪ್ಪ ಅಂತಂದರೆ, ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗೋದ್ರಿಂದ ನಿಮ್ಮ ಹಲ್ಲಿನ ಸಂದುಗಳ ಮಧ್ಯೆ ಆಹಾರದ ಕಣಗಳು ಹೆಚ್ಚಾಗಿ ಶೇಖರಣೆ ಆಗುತ್ತೆ. ಆ ಡೆಪಾಸಿಟ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಹಲ್ಲುಜ್ಜಿ ಸ್ವಲ್ಪ ಹೊತ್ತಿಗೆ ತುಂಬ ಕಲೆಕ್ಟ್ ಆಗ್ತಾ ಇದೆ ಅನ್ನೋ ಫೀಲಿಂಗ್ ಬರುತ್ತೆ. ಇದು ಒಂದು diabetes ನ ಪ್ರಮುಖವಾದ ಲಕ್ಷಣ. ನಂತರ ತುಂಬ diabetes ಹೆಚ್ಚಾದಾಗ ನಮ್ಮ ದೇಹ ಫ್ಯಾಟ್ನಿಂದ ಎನರ್ಜಿ ತಗೊಳ್ಳೋಕೆ ಶುರು ಮಾಡುತ್ತೆ. ಕಾರ್ಬೋಹೈಡ್ರೇಟಿಂದ ಎನರ್ಜಿ ತಗೊಳ್ಳೋದು ಕಷ್ಟ ಆಗಿ ಫ್ಯಾಟಿಂದ ಯಾವಾಗ ಎನರ್ಜಿ ತಗೊಳುತ್ತೆ ಆವಾಗ ಕೀಟೋನ್ಸ್ ಫಾರ್ಮೇಷನ್ ಆಗುತ್ತೆ. ಆಗ ನಾವು ಬ್ಯಾಡ್ ಬ್ರೆತ್ ಮತ್ತು ಅಸಿಟೋನ್ ಓಡರ್ ಅಂತ ಕರಿತೀವಿ. ಅಸಿಟೋನ್ ಓಡರ್ ಅಂದರೆ ತುಂಬ ಜನಕ್ಕೆ ಗೊತ್ತಾಗಲ್ಲ. ಒಂದು ಹಣ್ಣುಗಳು ಕೊಳೆತಾಗ ಏನು ವಾಸನೆ ಬರುತ್ತೆ, ತುಂಬ ಓವರಾಗಿ ಹಣ್ಣಾಗಿ ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ವ, ಆ ರೀತಿಯಾಗಿ ನಮ್ಮ ಬಾಯಿಯಿಂದ ವಾಸನೆ ಬರೋಕ್ಕೆ ಶುರುವಾಗುತ್ತೆ. ಅದನ್ನು ಅಸಿಟೋನ್ ಸ್ಮೆಲ್ ಅಂತ ಕರಿತೀವಿ. ಈ ಥರ ಏನಾರು ಆಯಿತು ಅಂದರೆ ತುಂಬ ಹೆಚ್ಚಾಗಿ diabetes ಇದೆ ಅಂತ ಅರ್ಥ. ಹಾಗೆ ಬಾಯಿಯ ದುರ್ವಾಸನೆ ತುಂಬ ಜಾಸ್ತಿ ಬರ್ತಾ ಇರುತ್ತೆ. ಬೆಳಗ್ಗೆ ಹಾಗೂ ಸಂಜೆ ಬ್ರಷ್ ಮಾಡಿದ್ರೂ ಕೂಡ ನಿಮಗೆ ಬಾಯಿಯಲ್ಲಿ ವಾಸನೆ ಜಾಸ್ತಿ ಬರ್ತಿದೆ ಅಂದರೆ ನಿಮ್ಮ sugar level ನ ಚೆಕ್ ಮಾಡಿಸ್ಕೊಳ್ಳಿ. ಅದು ಒಂದು ಮುಖ್ಯವಾದ ಸಿಂಪ್ಟಮ್ ಆಗಿರುತ್ತೆ. ಹಾಗೆಯೇ ನಾಲ್ಗೆ ಮತ್ತು ತುಟಿಗಳೆಲ್ಲ ತುಂಬ ಒಣಗ್ತಾ ಇರುತ್ತೆ. ಡ್ರೈ ಮೌತ್ ಅಂತ ಕರಿತೀವಿ ಇದಕ್ಕೆ. ಪರ್ಟಿಕ್ಯುಲರ್ಲಿ ನೀವು ರಾತ್ರಿ ನಿದ್ದೆ ಮಾಡುವಾಗ ಬಾಯಿ ಬಿಟ್ಕೊಂಡಿದ್ರು ಅಥವಾ ಬಿಟ್ಟಿಲ್ಲ ಅಂದರೂ ಕೂಡ ನಾಲ್ಗೆ ಫುಲ್ಲು ಒಣಗ್ದಂಗಾಗಿ ನಿಮಗೆ ಗಂಟ್ಲೆಲ್ಲ ಒಣಗ್ತಾ ಇರುತ್ತೆ. ಎಷ್ಟೇ ನೀರು ಕುಡಿದ್ರೂ ಕೂಡ ಅದು ಕಡಿಮೆ ಆಗಲ್ಲ. ಡ್ರೈನೆಸ್ ಇನ್ ಮೌತ್ಗೆ ಕ್ಸೆರೋಸ್ಟೋಮಿಯಾ ಅಂತ ಕೂಡ ಹೇಳ್ತಾರೆ. ಇದು ಒಂದು diabetes ನ ಮುಖ್ಯ ಲಕ್ಷಣ. ಹಗಲು ಹೊತ್ತಲ್ಲೇನಾರ ಬಾಯಿ ಜಾಸ್ತಿ ಒಣಗ್ತು ಅಂದಾಗ ನೀವು ಪದೇ ಪದೇ ನೀರನ್ನ ಸಿಪ್ ಬೈ ಸಿಪ್ ಕುಡಿತಾ ಇರಿ. ಹಾಗೆ ಕಾಫಿ ಟೀ ಸೇವನೆನ ತುಂಬ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಹೆಚ್ಚಾಗಿ ಕಾಫಿ ಟೀ ಕುಡಿಯೋದ್ರಿಂದ ಕೂಡ ಬಾಯಿ ಒಣಗೋದು ಜಾಸ್ತಿ ಆಗುತ್ತೆ. ಇನ್ನೊಂದು ಮುಖ್ಯ ಲಕ್ಷಣ ಅಂದರೆ ಒಸಡುಗಳಲ್ಲಿ ರಕ್ತಸ್ರಾವ ಹಾಗೂ ಊದ್ಕೊಳ್ಳೋದು. ಒಸಡೆಲ್ಲ ಊದ್ಕೊಂಡು ನಿಮಗೆ ಒಂಚೂರು ಟಚ್ ಆದ್ರೂ ಅಥವಾ ಬ್ರಷ್ ಮಾಡುವಾಗ ಏನಾದ್ರು ತಿನ್ನುವಾಗ ಒಸಡಿನಲ್ಲಿ ರಕ್ತಸ್ರಾವ ಆಗ್ತಾ ಇರೋದು ಕಂಡುಬರುತ್ತೆ. ಅದು ಕೂಡ ಒಂದು ಲಕ್ಷಣ. ಹಾಗೆ ಇನ್ನೊಂದು ಮುಖ್ಯವಾದ ಲಕ್ಷಣ ಅಂದರೆ ಈ ಹಲ್ಲುಗಳ ಬೇರುಗಳೇನಿದೆ ಅದು ಬೇಗ ಸಡಿಲಗೊಳ್ಳುತ್ತೆ. ಹಲ್ಲುಗಳು ಬೇಗನೆ ಚಿಕ್ಕ ವಯಸ್ಸಿಗೆ ಅಲ್ಲಾಡೋಕ್ಕೆ ಶುರುವಾಗುತ್ತೆ madhumeha ಇರೋರಲ್ಲಿ.
ಬೇಗ ಬಿದ್ದು ಹೋಗ್ಬೋದು. ಸೊ ಇದಕ್ಕೆಲ್ಲ ಏನು ಮಾಡ್ಬೋದು ಮನೆಯಲ್ಲೇ ಅಂತಂದರೆ, ನೀವು ಮಲ್ಕೊಳ್ಳೋಕೆ ಮುಂಚೆ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸೋದು ಮರಿಬೇಡಿ. ಊಟದ ನಂತರ ಬಾಯಿ ಮುಕ್ಕಳಿಸಿದ ಮೇಲೆ ಆದಷ್ಟು ಏನೂ ತಿನ್ನಬಾರ್ದು. ಆವಾಗ ನಿಮಗೆ ಈ ಸಕ್ಕರೆ ಕಾಯಿಲೆಯಿಂದ ಬರೋವಂಥ ಬಾಯಿಯಲ್ಲಾಗುವ ಚೇಂಜಸ್ಸು ಆದಷ್ಟು ಕಡಿಮೆ ಮಾಡ್ಬೋದು. ಹಾಗೆ ನಮ್ಮ ವಿಡಿಯೋದಲ್ಲಿ ಮನೆಯಲ್ಲೇ ಹೇಗೆ ಹಲ್ಪುಡಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀವಿ. ಅದನ್ನು ನೀವು ಗಮ್ಸು ಮತ್ತು ಹಲ್ಲುಗಳಿಗೆ ಎಲ್ಲ ಕಡೆ ಹಚ್ಚಿ ಒಂದು ನಿಮಿಷ ಬಿಟ್ಟು ಎರಡು ಮೂರು ಸತಿ ಬಾಯಿ ಮುಕ್ಕಳಿಸಿ ಮಲ್ಕೊಳ್ಳೋಕೆ ಮುಂಚೆ, ಅಥವಾ ನಿಮಗೆ ರೆಡಿ ಹಲ್ಪುಡಿ ಕೂಡ ನಮ್ಮ ಹತ್ರ ಸಿಗುತ್ತೆ, ಅದನ್ನು ಕೂಡ ತರಿಸ್ಕೋಬೋದು. ಇದನ್ನು ಮಾಡೋದ್ರಿಂದ ಈ ಎಲ್ಲ ಪ್ರಾಬ್ಲಮ್ಗಳು ಹಾಗೂ ಬೇಗ ಬೇರುಗಳು ಸಡಿಲ ಆಗುವಂಥದ್ದು ಅಥವಾ ಒಸಡಲ್ಲಿ ರಕ್ತಸ್ರಾವ ಆಗುವಂಥದ್ದು ಇಂಥದನ್ನೆಲ್ಲ ತಡಿಬೋದು. ಹಾಗೆ ಬಾಯಿಯ ದುರ್ವಾಸನೆ ಕೂಡ ಕಡಿಮೆ ಆಗುತ್ತೆ, ಯಾವುದೇ ಥರ ಇನ್ಫೆಕ್ಷನ್ಸು ಬೇಗ ಆಗಲ್ಲ. ಇದೆಲ್ಲ ಕೂಡ ನಾವು ಅವಾಯ್ಡ್ ಮಾಡ್ಬೋದು. ಹಾಗೆ ತುಟಿಗಳು ಬಹಳವಾಗಿ ಒಡೆಯುವುದು, ಕ್ರ್ಯಾಕ್ಸ್ ಇನ್ ಲಿಪ್ಸ್ ಅಂತ ಹೇಳ್ತೀವಿ. ಅದೇ ರೀತಿ ಈಗ ಈ ತುಟಿಯ ಅಂಚಿನಲ್ಲಿ ಕೆಲವು ಸತಿ ಗಾಯ ಆಗೋದು, ತುಂಬ ಸೀಳ್ಬಿಡೋದು, ಎಷ್ಟೇ ನೀವು ವ್ಯಾಕ್ಸು ಏನೇ ಹಚ್ಚಿದ್ರೂ ಕೂಡ ಪದೇ ಪದೇ ಡ್ರೈ ಆಗ್ತಾ ಇರುತ್ತೆ. ಇದು ಕೂಡ ಒಂದು diabetes ಹೆಚ್ಚಾಗಿರುವ ಲಕ್ಷಣ. ಆಗ ನೀವು ಏನು ಮಾಡಬೇಕು ಅಂದರೆ ಬೆಣ್ಣೆ ಅಥವಾ ತುಪ್ಪನ ಪದೇ ಪದೇ ಹಚ್ಬೋದು. ಅದು ಒಂದು ಮನೆಯಲ್ಲೇ ಮಾಡಬಹುದಾದ ಸರಳ ಪರಿಹಾರವಾಗಿದೆ. ಹಾಗೆಯೇ ಆರು ತಿಂಗಳಿಗೆ ಒಂದು ಸತಿ ನೀವು ಡೆಂಟಿಸ್ಟ್ ಹತ್ರ ಹೋಗಿ ನಿಮ್ಮ ಬಾಯಿಯನ್ನು ತರೋವಾಗಿ ಎಕ್ಸಾಮಿನೇಷನ್ ಮಾಡಿಸ್ಕೊಂಡು ಅವರ ಸಲಹೆನೂ ಪಡ್ಕೊಂಡು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಇನ್ನೊಂದು ಬ ಬರ್ನಿಂಗ್ ಮೌತ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಅಂದರೆ ಬಾಯಿಯ ಒಳಗಡೆ ಎಲ್ಲ ಕಡೆ ನಾಲ್ಗೆ ಇರ್ಬೋದು ಅಥವಾ ಸೈಡ್ಗಳಲ್ಲಿ ಇರ್ಬೋದು, ಒಸಡುಗಳಲ್ಲಿರ್ಬೋದು, ಎಲ್ಲ ಕಡೆ ತುಂಬ ಉರಿ ಬರೋಕ್ಕೆ ಶುರುವಾಗುತ್ತೆ. ನೀರು ಕುಡಿದ್ರೂ ಕೂಡ ಉರಿತಾ ಇರುತ್ತೆ. ಹಾಗೆ ಬಾಯಿ ಹುಣ್ಣುಗಳು ಬಹಳ ಹೆಚ್ಚಾಗಿ ಬರುತ್ತೆ. ಸಾಮಾನ್ಯವಾಗಿ ಬಾಯಿ ಹುಣ್ಣಾದರೆ ನಿಮಗೆ ಒಂದೆರಡು ವಾರದಲ್ಲೇ, ಒಂದರಿಂದ ಎರಡು ವಾರದಲ್ಲಿ ಕಡಿಮೆ ಆಗಿಬಿಡಬೇಕು ತಾನೇ ತಾನಾಗಿ. ಈ ಇಂಥವ್ರಿಗೇನಾಗುತ್ತೆ, ಮಧುಮೇಹಿಗಳಲ್ಲಿ ಮೂರಿಂದ ನಾಲ್ಕು ತಿಂಗಳಾದರೂ ಕೂಡ ಬಾಯಿ ಹುಣ್ಣುಗಳು ಹುಷಾರಾಗಲ್ಲ, ತುಂಬ ಉರಿ ಆಗ್ತಾ ಇರುತ್ತೆ, ಸರಿಯಾಗಿ ಏನು ಊಟ ಮಾಡೋಕ್ಕಾಗಲ್ಲ, ನೀರು ಕುಡಿದ್ರೂ ಕೂಡ ಉರಿಯಾಗುತ್ತೆ. ಬಾಯಿ ಉರಿ ಮತ್ತು ಬಾಯಿ ಹುಣ್ಣಿನ ನೋವು ಬಹಳವಾಗಿ ಕಾಡಿಸ್ತಾ ಇರುತ್ತೆ. ಇಂಥ ಒಂದು ಲಕ್ಷಣಗಳಿದ್ದಾಗ ನೀವು diabetes ನ ಸಸ್ಪೆಕ್ಟ್ ಮಾಡಿ ಹೋಗಿ ರಕ್ತ ಪರೀಕ್ಷೆ ಖಂಡಿತ ಮಾಡಿಸ್ಕೊಳ್ಳಿ. ಬಾಯಿಯ ಉರಿ ಹಾಗೂ ಬಾಯಿ ಹುಣ್ಣು ಹೆಚ್ಚಾದಾಗ ನಿಮಗೆ ಎಲ್ಲ ಕಡೆ ತ್ರಿಫಲ ಪುಡಿ ಅಂತ ಸಿಗುತ್ತೆ. ಅದನ್ನು ತಂದು ನೀರಿನಲ್ಲಿ ಕುದಿಸಿ ಕಷಾಯ ಮಾಡಿ ಅದರಲ್ಲಿ ಚೆನ್ನಾಗಿ ಬಾಯಿ ಮುಕ್ಕಳಿಸಿದ್ರೆ ನಿಮಗೆ ಈ ಉರಿಯೆಲ್ಲ ಕಮ್ಮಿಯಾಗಿ ಬಾಯಿ ಹುಣ್ಣು ಕೂಡ ಕಡಿಮೆ ಆಗುತ್ತೆ. ಆ ಕಷಾಯನ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ನೀವು ಸೇವನೆ ಕೂಡ ಮಾಡಬಹುದು. ಈವನ್ ಬಿ ಕಾಂಪ್ಲೆಕ್ಸ್ ಎಲ್ಲ ಎಷ್ಟೇ ತೊಗೊಂಡ್ರೂ ಹುಷಾರಾಗದೇ ಇದ್ದಾಗ ಈ ಸರಳ ಮದ್ದನ್ನು ಮನೆಯಲ್ಲಿ ಪ್ರಯತ್ನ ಮಾಡಿ, ಖಂಡಿತ ಇದರಿಂದ ಹೊರಗಡೆ ಬರಬಹುದು. ಇಂಥ ಸಮಯದಲ್ಲಿ ನೀವು ಹೆಚ್ಚಾಗಿ ಮಸಾಲೆ ಪದಾರ್ಥಗಳನ್ನ ಉಪಯೋಗಿಸ್ಬಾರ್ದು. ಹಾಗೆ ತುಂಬ ಅಸಿಡಿಕ್ ಫುಡ್ ಅಂತ ಹೇಳ್ತೀವಿ ಅದನ್ನು, ಹಾಗೂ ಬಿಸಿಯಾದ ಆಹಾರ ಸೇವನೆಯನ್ನು ಕೂಡ ಮಾಡಬಾರ್ದು. ನೀರನ್ನು ಹೆಚ್ಚಾಗಿ ಕುಡಿಯೋದು ಕೂಡ ಒಳ್ಳೆಯ ಪರಿಹಾರ. ಓರಲ್ ಥ್ರಶ್ ಅಥವಾ ಫಂಗಲ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ. ಅಂದರೆ ನಾಲ್ಗೆ ಮೇಲೆ ವೈಟ್ ಪ್ಯಾಚಸ್ ಥರ ಆಗುತ್ತೆ ಹಾಗೂ ತುಂಬ ಉರಿ ಇರುತ್ತೆ. ಎಷ್ಟೇ ದಿವಸ ಆದರೂ ಇದು ಕಡಿಮೆ ಆಗಲ್ಲ. ಈ ಥರ ಈಸ್ಟ್ ಇನ್ಫೆಕ್ಷನ್ಸ್ ಪದೇ ಪದೇ ಆಯಿತು ಅಂದರೆ ಖಂಡಿತ ಹೋಗಿ ನಿಮ್ಮ ರಕ್ತ ಪರೀಕ್ಷೆನ ಮಾಡಿಸ್ಕೊಳ್ಳಿ. sugar ಏನಾರು ಇದೆಯಾ ಅಂತ ನೋಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಮಧುಮೇಹಿಗಳಲ್ಲಿ ಕಂಡುಬರುವ ಬಾಯಿಯಲ್ಲಿ ಆಗುವ ಕೆಲವೊಂದು ತೊಂದರೆಗಳಿಂದ ಹೇಗೆ ಹೊರಬರೋದು ಅಂತ ಕೆಲವು ಟಿಪ್ಸ್ ಹೇಳ್ತೀನಿ. ಮುಖ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಹಾಗೂ ರಾತ್ರಿ ಮಲಗುವ ಮುಂಚೆ ಒಂದೆರಡು ಲೋಟ ಬಿಸಿನೀರು ಕುಡೀರಿ. ಹಾಗೆ ಆಹಾರದ ಸೇವನೆ ನಂತರ ಸಾಲ್ಟ್ ವಾಟ್ರಲ್ಲಿ ನೀವು ಬಾಯಿ ಮುಕ್ಕಳಿಸೋದು ತುಂಬ ಮುಖ್ಯ ಆಗುತ್ತೆ. ಹಾಗೆ ಹಲ್ಪುಡಿನ ನಮ್ಮದು ಇನ್ನೊಂದು ವಿಡಿಯೋದಲ್ಲಿ ಅದು ಲಿಂಕು ಕೆಳಗಡೆ ಕೊಟ್ಟಿರ್ತೀವಿ. ಆ ಥರ ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲ ತೊಗೊಂಡು ಅದನ್ನು ಎಲ್ಲ ಕಡೆ ಹಚ್ಚಿ ಬಾಯಲ್ಲಿ ಒಂದು ಎರಡು ನಿಮಿಷ ಬಿಟ್ಟು ಒಂದು ನಾಲ್ಕು ಸತಿ ಬಾಯಿ ಮುಕ್ಕಳಿಸಿ, ಅದರಿಂದನೂ ಈ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ ಏನಾದರೂ ಬಿ ಟ್ವೆಲ್ ಡಿಫಿಷಿಯನ್ಸಿ ಇತ್ತು ಅಂತಂದರೆ ಅದಕ್ಕೆ ಸಪ್ಲಿಮೆಂಟ್ಸ್ ಕೂಡ ತೊಗೋಬೇಕಾಗತ್ತೆ. Vitamin C, vitamin B twelve ಎಲ್ಲ ತೊಗೊಳೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಅಥವಾ ತ್ರಿಫಲ ಕಷಾಯ ಮಾಡ್ಕೊಂಡು ಅದರಿಂದ ಕೂಡ ಬಾಯಿ ಮುಕ್ಕಳಿಸಿ. ಹಾಗೆ ನಿಮ್ಗೇನಾರ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಇತ್ತು ಅಂತಂದರೆ ಅದಕ್ಕೆ ನೀವು ಟ್ರೀಟ್ಮೆಂಟ್ ತಗೊಳ್ಳಿ. ಅಥವಾ ತ್ರಿಫಲ ಕಷಾಯ ಅಥವಾ ತ್ರಿಫಲ ಪುಡಿ ತಗೊಳ್ಳೋದ್ರಿಂದ ಕೂಡ ಈ ಕಾನ್ಸ್ಟಿಪೇಷನ್ನು ಕಮ್ಮಿಯಾಗಿ ನಿಮಗೆ ಈಸಿಯಾಗಿ ಮೋಷನ್ ಆದರೂ ಕೂಡ ಈ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಹಾಗೆ ನೀರನ್ನು ಹೆಚ್ಚಾಗಿ ಕುಡಿಯಿರಿ, ಬಾಡಿ ಹೈಡ್ರೇಟ್ ಆಗಿರಬೇಕು. ನಿಮ್ಮ sugar ಲೆವೆಲನ್ನು ಪ್ರತಿ ತಿಂಗಳು ಚೆಕ್ ಮಾಡಿಸಿ ಅದು ನಾರ್ಮಲಾಗಿದೆಯಾ ಅಥವಾ ಹೆಚ್ಚಾಗಿದೆಯಾ ಅಂತ ಗಮನ ಇಟ್ಟು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಬಹಳನೇ ಮುಖ್ಯ ಆಗುತ್ತೆ. ಹಾಗೆ ಸ್ವೀಟ್ ಐಟಮ್ಸ್ ಎಲ್ಲ ಕಡಿಮೆ ಮಾಡಿ. ಈ ಥರ ಬಾಯಿನ ತೊಂದರೆಗಳಿದ್ದಾಗ ಸಿಹಿಯಾದ ಪದಾರ್ಥಗಳನ್ನ ಆದಷ್ಟು ಸೇವನೆ ಮಾಡಬೇಡಿ. ಕೆಲವರು ಹೇಳ್ತಾರೆ ನಾವು ಸಕ್ಕರೆ ತಿನ್ನೋದೇ ಇಲ್ಲ ಡಾಕ್ಟ್ರೆ, ಆದರೆ ಬೆಲ್ಲ ಯೂಸ್ ಮಾಡ್ತಾಯಿದ್ದೀವಿ ಅಂತ. ಯಾವುದೇ ಆಗಲಿ, ಬೆಲ್ಲ ಇರ್ಬೋದು, ಜೇನುತುಪ್ಪ ಇರ್ಬೋದು, ಎಲ್ಲನೂ ಸಿಹಿ ಪದಾರ್ಥಕ್ಕೆ ಸೇರಿದಂಥದ್ದು. ಸೊ ಈ ಎಲ್ಲದರಿಂದ sugar level ಖಂಡಿತ ಜಾಸ್ತಿ ಆಗೇ ಆಗುತ್ತೆ. ಸೊ ಆದಷ್ಟು ಇಂಥ ಫುಡ್ನ diabetes ಇರೋರು ಖಂಡಿತ ಅವಾಯ್ಡ್ ಮಾಡಲೇಬೇಕು. ಇದೆಲ್ಲ ಮಾಡಿನೂ ನಿಮ್ಗೆ ಕಮ್ಮಿ ಆಗ್ತಿಲ್ಲ ಅಂದರೆ ಖಂಡಿತ ಹತ್ತಿರ ಇರೋ ಡಾಕ್ಟ್ರ ಹತ್ರ ನೀವು ಹೋಗಿ ರಕ್ತ ಪರೀಕ್ಷೆ ಮಾಡಿಸ್ಕೊಂಡು ಅವರ ಸಲಹೆ ತಗೊಂಡು ನೀವು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ನಮ್ಮ ಮಾಹಿತಿ ಇಷ್ಟ ಆಯಿತು ಅಂತಂದರೆ ನೀವು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ ಅಂತ ಕೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you for watching.